Hi hi everyone, welcome to Saanvi U P S C K P S C exam ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಆ, ಇವತ್ತು ವಿಶ್ವಸಂಸ್ಥೆಯ ಅಂಗಸಂಸ್ಥೆಗಳ ಒಂದು ಇತ್ತೀಚಿನ ಕಾರ್ಯಕ್ರಮಗಳು ಹಾಗೂ ಅದರ ಜಾಗತಿಕ ಉಪಕ್ರಮಗಳ ಬಗ್ಗೆ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಕರೆಂಟ್ ಇವೆಂಟ್ ರಿಲೇಟೆಡ್ ಆಗಿರುವಂಥ ಟಾಪಿಕ್ ಇದು. ಎಕ್ಸಾಮ್ ಆಸ್ಪಿರೆಂಟ್ಸ್ಗೆ ತುಂಬ ಯೂಸ್ಫುಲ್ ಆಗಿರುವಂಥ ಒಂದು ಟಾಪಿಕ್. ಓಕೆ, ವಿಶ್ವಸಂಸ್ಥೆಯ ಅಂಗಸಂಸ್ಥೆಗಳ ಅಂಗಸಂಸ್ಥೆಗಳು, ಅದರ ಇತ್ತೀಚಿನ ಕಾರ್ಯಕ್ರಮಗಳು ಹಾಗೂ ಜಾಗತಿಕ ಉಪಕ್ರಮಗಳ ಬಗ್ಗೆ ಇನ್ ಡೀಟೇಲ್ ಆಗಿ ನಾವಿವತ್ತು ಡಿಸ್ಕಸ್ ಮಾಡ್ತಾ ಹೋಗೋಣ. ವಿಶ್ವಸಂಸ್ಥೆ ತನ್ನ ವಿವಿಧ ಅಂಗಸಂಸ್ಥೆಗಳ ಮೂಲಕ ಒಂದು ಜಾಗತಿಕವಾದ ಶಾಂತಿ, ಭದ್ರತೆ, ಸುಸ್ಥಿರ ಅಭಿವೃದ್ಧಿ ಮತ್ತು ಮಾನವ ಹಕ್ಕುಗಳ ರಕ್ಷಣೆಗಾಗಿ ನಿರಂತರವಾಗಿ ಅದು ಶ್ರಮಿಸ್ತಾ ಇರುತ್ತೆ. ಸೊ ಕಳೆದ ಕೆಲವು ವರ್ಷಗಳಲ್ಲಿ ಈ ಸಂಸ್ಥೆಗಳು ಹವಾಮಾನ ಬದಲಾವಣೆಗೆ ಸಂಬಂಧಪಟ್ಟಂಗೆ, ಆರೋಗ್ಯ ತುರ್ತು ಪರಿಸ್ಥಿತಿಗಳಿಗೆ ಸಂಬಂಧಪಟ್ಟಂಗೆ, ಮಾನವೀಯ ಬಿಕ್ಕಟ್ಟುಗಳು ಮತ್ತು ಆರ್ಥಿಕ ಅಸಮಾನಂತಹ ಅಸಮಾನತೆಯಂತಹ ಜಾಗತಿಕ ಸವಾಲುಗಳನ್ನು ಎದುರಿಸಲು ಹಲವಾರು ಮಹತ್ವದ ಕಾರ್ಯಕ್ರಮಗಳನ್ನು ತನ್ನ ಅಂಗಸಂಸ್ಥೆಗಳ ಮುಖಾಂತರ ಹಮ್ಮಿಕೊಂಡಿದೆ. ಅವುಗಳ ಒಂದು ಸಂಪೂರ್ಣವಾದ ವಿವರನ ಈಗ ನಾವು ನೋಡ್ತಾ ಹೋಗೋಣ. ಮೊದಲಿಗೆ ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಎಚ್ ಒ. ವಿಶ್ವ ಆರೋಗ್ಯ ಸಂಸ್ಥೆಯು ಇದೆಯಲ್ವಾ, ಅಂತಾರಾಷ್ಟ್ರೀಯ ಸಾರ್ವಜನಿಕ ಆರೋಗ್ಯವನ್ನು ಒಂದು ಉತ್ತೇಜಿಸುವ ಒಂದು ಜವಾಬ್ದಾರಿಯನ್ನು ಹೊಂದಿದೆ, ನಿಮಗೆಲ್ಲ ಗೊತ್ತಿದ ಹಾಗೆ. ಸೊ ಅದರ ಒಂದು ಇತ್ತೀಚಿನ ಪ್ರಮುಖವಾದ ಕಾರ್ಯಕ್ರಮಗಳು ಏನಪ್ಪ ಅಂತ ನೋಡೋದಾದರೆ, ಪ್ರಮುಖವಾಗಿ ಅದು ಆರ್ ಎಸ್ ವಿ ಲಸಿಕೆಗಳಿಗೆ ಅನುಮೋದನೆ ಕೊಟ್ಟಿದೆ. ಜೂನ್ ಎರಡು ಸಾವಿರದ ಇಪ್ಪತ್ತೈದರ ಜೂನ್ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಅದು ಆರ್ ಎಸ್ ವಿ ಲಸಿಕೆಗಳಿಗೆ ಅನುಮೋದನೆಯನ್ನು ನೀಡಿದೆ. ಶಿಶುಗಳಲ್ಲಿ ತೀವ್ರತರವಾದಂತಹ ಶ್ವಾಸಕೋಶದ ಸೋಂಕುಗಳನ್ನು ಉಂಟು ಮಾಡುವ respiratory syncytial syncytial virus R S V ವಿರುದ್ಧ ಗರ್ಭಿಣಿಯರು ಮತ್ತು ಶಿಶುಗಳಿಗೆ ನೀಡಲಾಗುವ ಎರಡು ಹೊಸ ಲಸಿಕೆಗಳಿಗೆ ವಿಶ್ವ ಆರೋಗ್ಯ ಸಂಸ್ಥೆ ಇತ್ತೀಚೆಗೆ ಮಾರ್ಗಸೂಚಿಗಳನ್ನು ಬಿಡುಗಡೆ ಮಾಡಿದೆ. ಇದು ಶಿಶು ಮರಣ ಶಿಶು ಮರಣ ಪ್ರಮಾಣವನ್ನು ಕಡಿಮೆ ಮಾಡುವ ನಿಟ್ಟಿನಲ್ಲಿ ಒಂದು ಮಹತ್ವದ ಹೆಜ್ಜೆಯಾಗಿದೆ ಅಂತ ಹೇಳ್ಬೋದು. So very important current event ನೋಡಿ. ಸೊ ಅಂದರೆ ವಿಶ್ವಸಂಸ್ಥೆಯ ಪ್ರಮುಖವಾದ ಆರೋಗ್ಯ ವಿಶ್ವ ಆರೋಗ್ಯ ಸಂಸ್ಥೆ ಪ್ರಮುಖವಾದ ಕಾರ್ಯಕ್ರಮಗಳಲ್ಲಿ ಇದು ಒಂದು ಆರ್ ಎಸ್ ವಿ ಲಸಿಕೆಗಳಿಗೆ ಅನುಮೋದನೆ ಜೂನ್ ಎರಡು ಸಾವಿರದ ಇಪ್ಪತ್ತೈದು. ಇದು ಮುಖ್ಯವಾಗಿ ಶಿಶುಗಳಲ್ಲಿ ಕಾಡುವಂತಹ ಒಂದು ಸೋಂಕು ಯಾವುದು, ರೆಸ್ಪಿರೇಟರಿ ಸಿನ್ಸಿಟಿಯಲ್ ವೈರಸ್ ವಿರುದ್ಧ. ಸೊ ಗರ್ಭಿಣಿಯರಿಗೆ ಹಾಗೂ ಶಿಶುಗಳಿಗೆ ನೀಡಲಾಗುವ ಎರಡು ಹೊಸ ಲಸಿಕೆಗಳಿಗೆ ಈ ಒಂದು ವಿಶ್ವ ಆರೋಗ್ಯ ಸಂಸ್ಥೆ ಇತ್ತೀಚೆಗೊಂದು ಮಾರ್ಗಸೂಚಿಗಳನ್ನು ಬಿಡುಗಡೆ ಮಾಡಿದೆ. ಜೊತೆಗೆ ಈ ಲಸಿಕೆಗಳಿಗೆ ಅನುಮೋದನೆ ನೀಡಿದೆ. ಇದು ಶಿಶು ಮರಣ ಪ್ರಮಾಣವನ್ನು ಕಡಿಮೆ ಮಾಡುವ ನಿಟ್ಟಿನಲ್ಲಿ ಒಂದು ಮಹತ್ವದ ಹೆಜ್ಜೆಯಾಗಿದೆ ಅಂತ ಹೇಳ್ಬೋದು. ನೆಕ್ಸ್ಟು ಕಾರ್ಯಕ್ರಮ ಎಲ್ಲರಿಗೂ ಆರೋಗ್ಯ, ಹೆಲ್ತ್ ಫಾರ್ ಆಲ್. ವಿಶ್ವ ಆರೋಗ್ಯ ದಿನದಂದು ಎರಡು ಸಾವಿರದ ಇಪ್ಪತ್ತ್ಮೂರರ ವಿಶ್ವ ಆರೋಗ್ಯ ದಿನದಂದು ಡಬ್ಲ್ಯೂ ಎಚ್ ಒ ಏನು ಮಾಡಿತು, ತನ್ನ ಎಪ್ಪತ್ತೈದನೇ ವಾರ್ಷಿಕೋತ್ಸವದ ಅಂಗವಾಗಿ ಎಲ್ಲರಿಗೂ ಆರೋಗ್ಯ ಎಂಬ ಧ್ಯೇಯವಾಕ್ಯದೊಂದಿಗೆ ಜಾಗತಿಕ ಅಭಿಯಾನವನ್ನು ಮುನ್ನಡೆಸಿತು. ಸಾರ್ವತ್ರಿಕ ಆರೋಗ್ಯ ರಕ್ಷಣೆಯ ಮಹತ್ವವನ್ನು ಒತ್ತಿ ಹೇಳುವುದು ಮತ್ತು ಪ್ರತಿಯೊಬ್ಬರಿಗೂ ಈ ಗುಣಮಟ್ಟವಾದ ಗುಣಮಟ್ಟದ ಆರೋಗ್ಯ ಸೇವೆಗಳು ಲಭ್ಯವಾಗುವಂತೆ ಮಾಡುವುದು ಇದರ ಉದ್ದೇಶ. ಮುಖ್ಯವಾಗಿ ಎಲ್ಲರಿಗೂ ಆರೋಗ್ಯ ಅಂದರೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಸಹ ಒಂದು ಪ್ರಪಂಚದಲ್ಲಿರುವಂಥ ಪ್ರತಿಯೊಬ್ಬರಿಗೂ ಸಹ ಗುಣಮಟ್ಟದ ಆರೋಗ್ಯ ಸೇವೆಗಳು ಸಿಗಬೇಕು ಅನ್ನೋದೇ ಇದರ ಒಂದು ಪ್ರಮುಖವಾದ ಉದ್ದೇಶ. ನೆಕ್ಸ್ಟು ಸಾಂಕ್ರಾಮಿಕ ರೋಗಗಳ ತಡೆಗಟ್ಟುವಿಕೆ ಅಂದರೆ ಕೋವಿಡ್ ಹತ್ತೊಂಬತ್ತರ ನಂತರ ಮುಂದೆ ಬರುವಂತಹ ಭವಿಷ್ಯದ ಸಾಂಕ್ರಾಮಿಕ ರೋಗಗಳನ್ನು ಎದುರಿಸಲು ಜಾಗತಿಕವಾಗಿ ಸನ್ನದ್ಧತೆಯನ್ನು ಹೆಚ್ಚಿಸಲು ಪ್ಯಾಂಡಮಿಕ್ ಫಂಡ್ ಸ್ಥಾಪನೆ, ಅಂದರೆ ಪ್ಯಾಂಡಮಿಕ್ ಫಂಡ್ ಅನ್ನೋ ಒಂದು ಸ್ಥಾಪನೆಗೆ ಡಬ್ಲ್ಯೂ ಎಚ್ ಒ ಏನಾಗಿದೆ, ಮುಂದಾಗಿದೆ. ವೆರಿ ಇಂಪಾರ್ಟೆಂಟ್ ನೋಡಿ, ಪ್ಯಾಂಡಮಿಕ್ ಫಂಡ್ ಇದು ದೇಶಗಳ ಆರೋಗ್ಯ ಮೂಲಸೌಕರ್ಯವನ್ನು ಬಲಪಡಿಸಲು ಈ ಒಂದು ಪ್ಯಾಂಡಮಿಕ್ ಫಂಡ್ ಏನು ಮಾಡುತ್ತೆ, ಸಹಾಯ ಮಾಡುತ್ತೆ. ನೆಕ್ಸ್ಟು ಅಂಗಸಂಸ್ಥೆಯಾದ ಯುನಿಸೆಫ್. ಯುನಿಸೆಫ್ ವಿಶ್ವಸಂಸ್ಥೆಯ ಮಕ್ಕಳ ನಿಧಿ. ಯುನಿಸೆಫ್ ಇದೆಯಲ್ವಾ, ವಿಶ್ವಾದ್ಯಂತ ಮಕ್ಕಳ ಹಕ್ಕುಗಳನ್ನು ರಕ್ಷಿಸಲು ಮತ್ತು ಅವರ ಕಲ್ಯಾಣವನ್ನು ಖಚಿತಪಡಿಸಲು ಅದು ಕೆಲಸ ಮಾಡ್ತಾ ಇದೆ. ಸೊ ಇತ್ತೀಚಿನ ಆ ಒಂದು ಯುನಿಸೆಫ್ನ ಕಾರ್ಯಕ್ರಮಗಳಲ್ಲಿ ಯುವ ಯುವ ಅಂದರೆ ಭಾರತ, ಭಾರತದಲ್ಲಿ ಯುವ ಕಾರ್ಯಕ್ರಮ ಭಾರತ ಅಂತ ಅಂದರೆ ಭಾರತದಲ್ಲಿ ಯುನಿಸೆಫ್ ಯುವ ಅಂದರೆ ಜನರೇಷನ್ ಅನ್ಲಿಮಿಟೆಡ್ ಎಂಬ ಯೋಧಿ ವೇದಿಕೆಯ ಮೂಲಕ ಯುವಜನರಿಗೆ, ವಿಶೇಷವಾಗಿ ಯುವತಿಯರಿಗೆ ಕೌಶಲ್ಯಾಭಿವೃದ್ಧಿ, ಉದ್ಯೋಗಾವಕಾಶ ಮತ್ತು ಸಾಮಾಜಿಕ ಬದಲಾವಣೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಲು ಏನು ಮಾಡ್ತಾ ಇದೆ, ಪ್ರೋತ್ಸಾಹಿಸ್ತಾ ಇದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭವಾದ ಈ ಕಾರ್ಯಕ್ರಮ ಈಗಾಗಲೇ ಹತ್ತು ಕೋಟಿಗೆ ಹೆಚ್ಚು ಯುವಜನರನ್ನು ತಲುಪಿದೆ. ಯುವ ಜನರೇಷನ್ ಅನ್ಲಿಮಿಟೆಡ್ ಎಂಬ ವೇದಿಕೆಯ ಮೂಲಕ ಇದು ವಿಶೇಷವಾಗಿ ಯುವತಿಯರಿಗೆ, ಅಂದರೆ ಯುವಜನರಿಗೆ ಜೊತೆ ಅದರ ವಿಶೇಷವಾಗಿ ಯುವತಿಯರಿಗೆ ಕೌಶಲ್ಯ ಅಭಿವೃದ್ಧಿ, ಉದ್ಯೋಗಾವಕಾಶ ಮತ್ತು ಸಾಮಾಜಿಕ ಬದಲಾವಣೆ, ಸೊ ಅದರಲ್ಲಿ ಸಕ್ರಿಯವಾಗಿ ಭಾಗವಹಿಸಲು ಅವರನ್ನು ಈ ಒಂದು ಕಾರ್ಯಕ್ರಮ ಭಾಗವಹಿ ಪ್ರೋತ್ಸಾಹಿಸ್ತಾ ಇದೆ. ಈಗಾಗಲೇ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭವಾದ ಈ ಕಾರ್ಯಕ್ರಮ ಈಗಾಗಲೇ ಹತ್ತು ಕೋಟಿಗೆ ಹೆಚ್ಚು ಯುವಜನರನ್ನು ತಲುಪಿದೆ ಅಂತ ಹೇಳಲಾಗ್ತಾ ಇದೆ. ಮಕ್ಕಳ ಪೌಷ್ಟಿಕತೆ ಮತ್ತು ರಕ್ಷಣೆ. ಅಪೌಷ್ಟಿಕತೆಯನ್ನು ನಿರ್ಮೂಲನೆ ಮಾಡಲು ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯವನ್ನು ತಡೆಯಲು ಯುನಿಸೆಫ್ ಜಾಗತಿಕವಾಗಿ ಹಲವಾರು ಅಭಿಯಾನಗಳನ್ನು ತೀವ್ರಗೊಳಿಸಿದೆ. ಭಾರತದಲ್ಲಿ ಪೋಷಣ್ ಅಭಿಯಾನ ಅಂತ ಸರ್ಕಾರ ಯೋಜನೆಗಳಿಗೂ ಸಹ ಈ ಒಂದು ಯುನಿಸೆಫ್ ತಾಂತ್ರಿಕ ಬೆಂಬಲವನ್ನು ನೀಡುತ್ತಾ ಇದೆ. ಭಾರತದಲ್ಲಿ ಮುಖ್ಯವಾಗಿ ಪೋಷಣ್ ಅಭಿಯಾನ್ ಈ ಕಾರ್ಯಕ್ರಮಕ್ಕೆ, ಈ ಯೋಜನೆಗೆ, ಈ ಸರ್ಕಾರದ ಯೋಜನೆಗಳಿಗೆ ತಾಂತ್ರಿಕ ಬೆಂಬಲವನ್ನು ಯುನಿಸೆಫ್ ನೀಡುತ್ತಾ ಇದೆ. ಮತ್ತು ಹವಾಮಾನ ಬದಲಾವಣೆ ಮತ್ತು ಮಕ್ಕಳು ನೋಡುವಾಗ, ಹವಾಮಾನ ಬದಲಾವಣೆಯು ಮಕ್ಕಳ ಆರೋಗ್ಯ ಮತ್ತು ಶಿಕ್ಷಣದ ಮೇಲೆ ಬೀರುವ ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ಮಕ್ಕಳನ್ನು ಕೇಂದ್ರವಾಗಿಟ್ಟುಕೊಂಡು ಹಲವಾರು ಹವಾಮಾನ ನೀತಿಗಳನ್ನು ರೂಪಿಸಲು ಯುನಿಸೆಫ್ ಈಗ ಅದನ್ನು ಪ್ರತಿಪಾದಿಸ್ತಿದೆ. ನೋಡಿ, ಮಕ್ಕಳನ್ನು ಕಾನ್ಸಂಟ್ರೇಷನ್ ಮಾಡಿಕೊಂಡು ಏನು ಕ್ಲೈಮೇಟ್ ಚೇಂಜ್ ಆಗ್ತಾ ಇದೆ, ಸೊ ಅವರ ಒಂದು ಆರೋಗ್ಯ ಮತ್ತು ಶಿಕ್ಷಣದ ಮೇಲೆ ಬೀರುವಂತಹ ಪರಿಣಾಮಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸಲು ಜೊತೆಗೆ ಮಕ್ಕಳನ್ನು ಕೇಂದ್ರವಾಗಿಟ್ಟುಕೊಂಡು ಹವಾಮಾನ ನೀತಿಗಳನ್ನು ರೂಪಿಸಲು ಯುನಿಸೆಫ್ ಏನು ಮಾಡ್ತಾಯಿದೆ, ಪ್ರತಿಪಾದಿಸ್ತಾ ಇದೆ. ಯುನೆಸ್ಕೋ ವಿಶ್ವಸಂಸ್ಥೆ ನೆಕ್ಸ್ಟು ಅಂಗಸಂಸ್ಥೆ ಯಾವುದು, ಯುನೆಸ್ಕೋ. ಸೊ ಯುನೆಸ್ಕೋದ ಇತ್ತೀಚಿನ ಕಾರ್ಯಕ್ರಮ ನೋಡೋದಾದರೆ ವಿಶ್ವಸಂಸ್ಥೆಯ ಶೈಕ್ಷಣಿಕ, ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಸಂಸ್ಥೆ ಇದು. ಹೌದು, ಇದು ಹೆಚ್ಚಾಗಿ ಶಿಕ್ಷಣ, ವಿಜ್ಞಾನ, ಸಂಸ್ಕೃತಿ ಮತ್ತು ಸಂವಹನದ ಮೂಲಕ ಶಾಂತಿಯನ್ನು ನಿರ್ಮಿಸುವುದು ಯುನೆಸ್ಕೋದ ಮುಖ್ಯ ಗುರಿಯಾಗಿದೆ. Yes, correct.
ಅದರ ಇತ್ತೀಚಿನ ಪ್ರಮುಖವಾದ ಕಾರ್ಯಕ್ರಮ ನೋಡೋದಾದರೆ ವಿಶ್ವ ಪಾರಂಪರಿಕ ಪಟ್ಟಿ ವಿಸ್ತರಣೆ. ಎಸ್, ಏನು ಮಾಡಿದೆ ಅಂದರೆ ತನ್ನ ವಿಶ್ವ ಪಾರಂಪರಿಕ ಪಟ್ಟಿಯನ್ನು ವಿಸ್ತರಣೆ ಮಾಡಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೊಯ್ಸಳರ ಪವಿತ್ರ ದೇವಾಲಯಗಳ ಸಮೂಹವನ್ನು ತನ್ನ ಪಟ್ಟಿಗೆ ಸೇರಿಸಿಕೊಂಡಿದೆ. ಕರ್ನಾಟಕದ ಬೇಲೂರು, ಹಳೆಬೀಡು, ಸೋಮನಾಥಪುರದ ಹೊಯ್ಸಳ ದೇವಾಲಯಗಳನ್ನು ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿಸಲಾಗಿದೆ. ಇದು ಹೊಯ್ಸಳರ ವಾಸ್ತುಶಿಲ್ಪದ ಜಾಗತಿಕ ಮನ್ನಣೆಗೆ ಸಾಕ್ಷಿಯಾಗಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಶಾಂತಿನಿಕೇತನ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅದನ್ನು ಸಹ ತನ್ನ ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸೇರಿಸಿಕೊಂಡಿದೆ. ಪಶ್ಚಿಮ ಬಂಗಾಳದಲ್ಲಿರುವ ರವೀಂದ್ರನಾಥ್ ಟ್ಯಾಗೂರ್ ಅವರಿಂದ ಸ್ಥಾಪಿಸಲ್ಪಟ್ಟ ಶಾಂತಿನಿಕೇತನಕ್ಕೂ ಸಹ ವಿಶ್ವ ಪಾರಂಪರಿಕ ಮಾನ್ಯತೆ ಲಭಿಸಿದೆ. ಕೃತಕ ಬುದ್ಧಿಮತ್ತೆಯ ನೈತಿಕತೆ, ethics of A I, artificial intelligence. ಕೃತಕ ಬುದ್ಧಿಮತ್ತೆಯ ತಂತ್ರಜ್ಞಾನದ ಅಭಿವೃದ್ಧಿ ಮತ್ತು ಬಳಕೆಯಲ್ಲಿ ನೈತಿಕ ಮಾನದಂಡಗಳನ್ನು ಅಳವಡಿಸಲು ಯುನೆಸ್ಕೋ ಒಂದು ಜಾಗತಿಕ ಚೌಕಟ್ಟನ್ನು ರೂಪಿಸಿದೆ. ಅದರ ಜೊತೆಗೆ ಪಾರದರ್ಶಕತೆ, ನ್ಯಾಯ ಮತ್ತು ಮಾನವ ಹಕ್ಕುಗಳ ರಕ್ಷಣೆಯನ್ನು ಖಚಿತಪಡಿಸುವುದು ಇದರ ಒಂದು ಪ್ರಮುಖ ಗುರಿಯಾಗಿದೆ. ಜಾಗತಿಕ ಶಿಕ್ಷಣ ವರದಿಯ ಮೇಲೆ ಶಿಕ್ಷಣ ಮೇಲಿನ ಕೋವಿಡ್ ಹತ್ತೊಂಬತ್ತರ ಪರಿಣಾಮಗಳನ್ನು ವಿಶ್ಲೇಷಿಸಿ ಕಲಿಕೆಯ ಅಂತರವನ್ನು ಕಡಿಮೆ ಮಾಡಲು ಮತ್ತು ಡಿಜಿಟಲ್ ಶಿಕ್ಷಣವನ್ನು ಉತ್ತೇಜಿಸಲು ಯುನೆಸ್ಕೋ ನಿರಂತರವಾಗಿ ವರದಿಗಳು ಮತ್ತು ಮಾರ್ಗಸೂಚಿಗಳನ್ನು ಪ್ರಕಟಿಸ್ತಾ ಇದೆ. ಅಂದರೆ ಜಾಗತಿಕ ಶಿಕ್ಷಣ ವರದಿ ಏನು ಹೇಳುತ್ತೆ, ಕೋವಿಡ್ ಆಫ್ಟರ್ ನೈ ಆಫ್ಟರ್ ಕೋವಿಡ್ ಏನಾಗಿದೆ ಪರಿಣಾಮಗಳನ್ನು ಅದನ್ನು ಶಿಕ್ಷಣದ ಮೇಲೆ ಅದನ್ನು ವಿಶ್ಲೇಷಿಸಿ ಕಲಿಕೆಯ ಅಂತರವನ್ನು ಕಡಿಮೆ ಮಾಡಲು ಮತ್ತು ಡಿಜಿಟಲ್ ಶಿಕ್ಷಣವನ್ನು ಉತ್ತೇಜಿಸಲು ಯುನೆಸ್ಕೋ ನಿರಂತರವಾಗಿ ವರದಿಗಳನ್ನು ಮತ್ತು ಮಾರ್ಗಸೂಚಿಗಳನ್ನು ಪ್ರಕಟಿಸ್ತಾ ಇದೆ. ನೆಕ್ಸ್ಟ್ ಅಂಗಸಂಸ್ಥೆ ವಿಶ್ವ ಆಹಾರ ಕಾರ್ಯಕ್ರಮ ಡಬ್ಲ್ಯೂ ಎಫ್ ಪಿ. ತುರ್ತು ಸಂದರ್ಭಗಳಲ್ಲಿ ಆಹಾರ ಭದ್ರತೆಯನ್ನು ಒದಗಿಸುವುದು ಜೊತೆಗೆ ಪೌಷ್ಟಿಕಾಂಶವನ್ನು ಸುಧಾರಿಸುವುದು ಈ ಡಬ್ಲ್ಯೂ ಎಫ್ನ ಪ್ರಮುಖ ಕಾರ್ಯವಾಗಿದೆ ಅಂತ ಹೇಳ್ಬೋದು. ಇದರ ಇತ್ತೀಚಿನ ಕಾರ್ಯಕ್ರಮ ನೋಡೋದಾದರೆ ಭಾರತದಲ್ಲಿ ಒಂದು ಪಡಿತರ ವ್ಯವಸ್ಥೆ, ಪಿ ಡಿ ಎಸ್ ಅಂತ ಏನು ಕರಿತೀವಿ, so public distribution service. So ಈ ಪಿ ಡಿ ಎಸ್ ವ್ಯವಸ್ಥೆ ಸುಧಾರಣೆಯನ್ನು ಮಾಡಲಿಕ್ಕೆ ಪ್ರಮುಖವಾದ ಹೆಜ್ಜೆಯನ್ನು ಈ ಡಬ್ಲ್ಯೂ ಎಫ್ ಪಿ ಇಟ್ಟಿದೆ. ಏನು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಭಾರತ ಸರ್ಕಾರದೊಂದಿಗೆ ಸೇರಿ ಸಾರ್ವಜನಿಕ ವಿತರಣಾ ವ್ಯವಸ್ಥೆಯ ಗೋದಾಮುಗಳಲ್ಲಿ ಧಾನ್ಯ ಸಂಗ್ರಹಣೆಯ ದಕ್ಷತೆಯನ್ನು ಹೆಚ್ಚಿಸಲು ಈ W F P smart warehouse ತಂತ್ರಜ್ಞಾನವನ್ನು ಅಳವಡಿಸ್ತಾ ಇದೆ. ಸ್ಮಾರ್ಟ್ ವೇರ್ ಹೌಸ್ ನೋಡಿ, ನಾನು ಏನೇನು ಹೇಳ್ತೀನಿ ಕೆಲ ಕಾರ್ಯಕ್ರಮಗಳನ್ನು ನೀವು ಕ್ಲಾಸ್ ಕೇಳುವಾಗ ನೋಟ್ಸ್ ಮಾಡಿಕೊಂಡ್ರೆ it is very better. ಅಕ್ಕಿ ಬಲವರ್ಧನೆ ಜೊತೆಗೆ ರೈಸ್ ಫೋರ್ಟಿಫಿಕೇಷನ್ ಅಂತೇಳಿ ಕರ್ನಾಟಕ, ಬಿಹಾರ, ಉತ್ತರ ಪ್ರದೇಶ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಅಕ್ಕಿಗೆ ಪೋಷಕಾಂಶಗಳನ್ನು ಸೇರಿಸಿ ಬಲವರ್ಧನೆ ವಿತರಿಸುವ ಕಾರ್ಯಕ್ರಮಕ್ಕೆ ಡಬ್ಲ್ಯೂ ಎಫ್ ಪಿ ತಾಂತ್ರಿಕ ನೆರವನ್ನು ನೀಡುತ್ತಾ ಇದೆ. ಇದು ರಕ್ತಹೀನತೆ ಮತ್ತು ಪೌಷ್ಟಿಕಾಂಶದ ಕೊರತೆಗಳನ್ನು ನೀಗಿಸಲು ಸಹಕಾರಿಯಾಗಿದೆ. ನೋಡಿ, ರೈಸ್ ಫರ್ಟಿಫಿಕೇಷನ್ ಅಂದರೆ ಸೊ ಕರ್ನಾಟಕ, ಬಿಹಾರ, ಉತ್ತರ ಪ್ರದೇಶ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಈ ಕೊಡೋ ಅಕ್ಕಿಗಳಲ್ಲಿ ಕೆಲವು ಪೋಷಕಾಂಶಗಳನ್ನು ಅದನ್ನು ಸೇರಿಸ್ತಾರೆ. ಯಾಕೆಂದರೆ ಬಲವರ್ಧನೆಗೋಸ್ಕರ ಸೇರಿಸಿ ವಿತರಿಸುವ ಕಾರ್ಯಕ್ರಮಕ್ಕೆ ಈ ಡಬ್ಲ್ಯೂ ಎಫ್ ಪಿ ಏನಿದೆ ತಾಂತ್ರಿಕ ನೆರವನ್ನು ನೀಡುತ್ತಾ ಇದೆ. ಜೊತೆಗೆ ರಕ್ತಹೀನತೆ ಮತ್ತು ಇತರ ಪೌಷ್ಟಿಕಾಂಶದ ಕೊರತೆಗಳನ್ನು ನೀಗಿಸಲು ಸಹ ಸಹಕಾರಿಯಾಗಿದೆ ಅಂತ ಹೇಳ್ಬೋದು.
ಇನ್ನು ಶಾಲಾ ಪೌಷ್ಟಿಕ ತೋಟಗಳ ಬಗ್ಗೆ ಒಂದು ಕಾರ್ಯಕ್ರಮ ಹಾಕಿಕೊಂಡಿದೆ. ಹರಿಯಾಣದಂತಹ ರಾಜ್ಯಗಳಲ್ಲಿ ಶಾಲೆಗಳಲ್ಲಿ ಪೌಷ್ಟಿಕ ತೋಟಗಳನ್ನು ಸ್ಥಾಪಿಸಲು ಈ ಡಬ್ಲ್ಯೂ ಎಫ್ ಪಿ ಸಹಕರಿಸ್ತಾ ಇದೆ. ಇದು ಮಧ್ಯಾಹ್ನದ ಬಿಸಿ ಊಟಕ್ಕೆ ತಾಜಾ ತರಕಾರಿಗಳನ್ನು ಒದಗಿಸುವ ಮೂಲಕ ಪೌಷ್ಟಿಕತೆಯನ್ನು ಹೆಚ್ಚಿಸುವ ಗುರಿಯನ್ನು ಇದು ಹೊಂದಿದೆ. ನೆಕ್ಸ್ಟ್ ಐದನೇ ಅಂಗಸಂಸ್ಥೆ ವಿಶ್ವಸಂಸ್ಥೆಯ ನಿರಾಶ್ರಿತರ high commissioner U N H R. ಯುದ್ಧ, ಹಿಂಸೆ, ಕಿರುಕುಳದಿಂದಾಗಿ ತಮ್ಮ ಮನೆಗಳನ್ನು ತೊರೆದು ಪಲಾಯನ ಮಾಡುವ ನಿರಾಶ್ರಿತರು ಮತ್ತು ಆಂತರಿಕವಾಗಿ ಅವರನ್ನು ರಕ್ಷಿಸುವುದು U N H C R ಜವಾಬ್ದಾರಿಯಾಗಿದೆ. ಹೌದು, ಯುದ್ಧದಿಂದ, ಹಿಂಸೆಯಿಂದ, ಕಿರುಕುಳದಿಂದ ಹಲವಾರು ದೇಶಗಳಲ್ಲಿ ಹಲವಾರು ಮನೆಗಳು ನಾಶವಾಗಿದೆ ಮತ್ತು ತೊರೆದಿದ್ದಾರೆ. ಸೊ ಅಂಥ ತೊರೆದಿರುವಂಥ ಪಲಾಯನ ಮಾಡುವ ನಿರಾಶ್ರಿತರಿಗೆ ಆಂತರಿಕವಾಗಿ ರಕ್ಷಿಸುವ ಜವಾಬ್ದಾರಿಯನ್ನು ವಿಶ್ವಸಂಸ್ಥೆಯ ನಿರಾಶ್ರಿತರ ಹೈಕಮಿಷನರ್ ಮಾಡ್ತಾ ಇದೆ. ಅದರ ಜವಾಬ್ದಾರಿ ಸಹ ಆಗಿದೆ. ಇದರ ಇತ್ತೀಚಿನ ಕಾರ್ಯಕ್ರಮಗಳೇನಪ್ಪ ಅಂದರೆ ಜಾಗತಿಕ ನಿರಾಶ್ರಿತರ ಬಿಕ್ಕಟ್ಟು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂದ್ಕೊಂಡ್ರೆ ಈ ಸುಡಾನು, ಉಕ್ರೇನು ಮತ್ತು ಮಯನ್ಮಾರ್ ಅಂತಹ ದೇಶಗಳಲ್ಲಿನ ಸಂಘರ್ಷಗಳಿಂದ ಉಂಟಾದಂತಹ ನಿರಾಶ್ರಿತರ ಬಿಕ್ಕಟ್ಟು ನಿರ್ವಹಿಸಲು ಈ ಒಂದು U N H C R ಮುಂಚೂಣಿಯಲ್ಲಿದೆ. ಓಕೆ, ಇದು ಗ್ಲೋಬಲ್ ಟ್ರೆಂಡ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕು ವರದಿ ಪ್ರಕಾರ ಬಲವಂತದ ಸ್ಥಳಾಂತರವು ದಾಖಲೆಯ ಮಟ್ಟವನ್ನು ತಲುಪಿದೆ ಎಂದು ಈ ಸಂಸ್ಥೆ, ಯಾವುದು ಜಾಗತಿಕ ವಿಶ್ವಸಂಸ್ಥೆ ನಿರಾಶ್ರಿತರ ಹೈಕಮಿಷನರ್ ವರದಿಯನ್ನು ಮಾಡಿದೆ. ಗ್ಲೋಬಲ್ ಟ್ರೆಂಡ್ಸ್ ಎರಡು ಸಾವಿರದ ವರದಿ ಪ್ರಕಾರ ಬಲವಂತದ ಸ್ಥಳಾಂತರವು ದಾಖಲೆ ಮಟ್ಟವನ್ನು ತಲುಪಿದೆ ಎಂದು ಈ ಒಂದು ಹೈಕಮಿಷನರ್ ಹೇಳಿದೆ, ತಲುಪಿದೆ ಸಂಸ್ಥೆ ಎಚ್ಚರಿಸಿದೆ. ಭಾರತದಲ್ಲಿ ಇದರ ಕಾರ್ಯಕ್ರಮ ನೋಡಿದರೆ ಭಾರತದಲ್ಲಿರುವ ನಿರಾಶ್ರಿತರು ಮತ್ತು ಆಶ್ರಯ ಕೋರಿದವರಿಗೆ ಈ ಒಂದು ಹೈ ಕಮಿಷನರ್ ಏನು ಮಾಡಿದೆ, ಕಾನೂನು ನೆರವನ್ನು, ಆರೋಗ್ಯ ಸೇವೆಗಳನ್ನು, ಜೊತೆಗೆ ಅವರ ನಿರಾಶ್ರಿತರ ಸ್ಥಾನಮಾನ ನಿರ್ಣಯ, ರೆಫ್ಯೂಜ್ ಸ್ಟ್ಯಾಟಸ್ ಡಿಟರ್ಮಿನೇಷನ್ ಪ್ರಕ್ರಿಯೆಗೆ ಸಹ ಸಹಾಯ ಮಾಡ್ತಾ ಇದೆ. ಜೊತೆಗೆ ಎರಡು ಸಾವಿರದ ಇಪ್ಪತ್ತ್ಮೂರರ ವಾರ್ಷಿಕ ವರದಿ ಪ್ರಕಾರ ದೇಶದ ಹನ್ನೊಂದು ಸ್ಥಳಗಳಲ್ಲಿ ಪಾಲುದಾರ ಸಂಸ್ಥೆಗಳ ಮೂಲಕ ಈ ಸೇವೆಗಳನ್ನು ಈ ಒಂದು ಕಮಿಷನರ್ ಒದಗಿಸ್ತಾ ಇದೆ, ಒದಗಿಸಲಾಗ್ತಾ ಇದೆ. ಹವಾಮಾನ ಬದಲಾವಣೆ ಮತ್ತು ಸ್ಥಳಾಂತರ. ಹೌದು, ಹವಾಮಾನ ವೈಪರೀತ್ಯಗಳಿಂದಾಗಿ ಎಸ್ಪೆಷಲಿ ಬರ, ಪ್ರವಾಹ ಸಂಭವಿಸಿದ ಸ್ಥಳಗಳನ್ನು ನಾವು ಹವಾಮಾನ ನಿರಾಶ್ರಿತರ ಸಮಸ್ಯೆಯಾಗಿ ಗುರುತಿಸಿ ಅಂತಹ ಸಮುದಾಯಗಳ ಸಹಾಯ ಮಾಡಲು ಈ ಒಂದು U N H C R commissioner ಸಹ, ಹೈ ಕಮಿಷನರ್ ಸಹ ಹೊಸ ಕಾರ್ಯತಂತ್ರಗಳನ್ನು ರೂಪಿಸ್ತಾ ಇದೆ ಹವಾಮಾನದಿಂದ ಬದಲಾವಣೆ ಮತ್ತು ಸ್ಥಳಾಂತರಗೊಂಡವರ ಬಗ್ಗೆ. ಓಕೆ, ನೆಕ್ಸ್ಟ್ ಆರನೇ ಅಂಗಸಂಸ್ಥೆ ವಿಶ್ವ ಪರಿಸರ ಕಾರ್ಯಕ್ರಮ ಯು ಎನ್ ಇ ಪಿ. ಇದು ಜಾಗತಿಕ ಪರಿಸರ ಕಾರ್ಯಸೂಚಿಯನ್ನು ನಿಗದಿಪಡಿಸುವುದು, ಜೊತೆಗೆ ಸುಸ್ಥಿರ ಅಭಿವೃದ್ಧಿಯ ಪರಿಸರದ ಆಯಾಮವನ್ನು ಉತ್ತೇಜಿಸುವುದು ಈ ಒಂದು ಯು ಎನ್ ಇ ಪಿಯ ಒಂದು ಕಾರ್ಯವಾಗಿದೆ. ಸೊ ಇದರ ಇತ್ತೀಚಿನ ಪ್ರಮುಖ ಕಾರ್ಯ ಕಾರ್ಯಕ್ರಮಗಳು ಅಂದರೆ ಸೊ ಪ್ಲಾಸ್ಟಿಕ್ ಮಾಲಿನ್ಯ ನಿವಾರಣೆ ಒಪ್ಪಂದ ಮಾಡಿಕೊಂಡಿದೆ. ಪ್ಲಾಸ್ಟಿಕ್ ಮಾಲಿನ್ಯವನ್ನು ಕೊನೆಗಾಣಿಸಲು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಾನೂನಾತ್ಮಕವಾಗಿ ಬದ್ಧವಾಗಿರುವ ಒಪ್ಪಂದವನ್ನು ರೂಪಿಸಲು ಈ ಒಂದು ಯು ಎನ್ ಇ ಪಿ ಇದೆಯಲ್ಲ ಮಾತುಕತೆಗಳನ್ನು ಮುನ್ನಡೆಸ್ತಾ ಇದೆ. ಸೊ ಬೀಟ್ ಪ್ಲಾಸ್ಟಿಕ್ ಪೊಲ್ಯೂಷನ್ ಅಭಿಯಾನವು ಜಾಗತಿಕವಾಗಿ ಗಮನ ಸೆಳೆದಿದೆ. ಈ ಒಂದು ಟ್ಯಾಗ್ ಲೈನು ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಪರಿಸರ ದಿನಾಚರಣೆ ಸಹ ಇದಾಗಿತ್ತು, ಬೀಟ್ ಪ್ಲಾಸ್ಟಿಕ್ ಪೊಲ್ಯೂಷನ್ನು. ನೆಕ್ಸ್ಟ್ ಮೂರು ಗ್ರಹಗಳ ಬಿಕ್ಕಟ್ಟು, ಟ್ರಿಪಲ್ ಪ್ಲಾನೆಟರಿ Crisis. So U N E P ತನ್ನ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತೈದು ಇಪ್ಪತ್ತೆರಡರಿಂದ ಇಪ್ಪತ್ತೈದರ ಕಾರ್ಯಕ್ರಮದಲ್ಲಿ ಹವಾಮಾನ ಬದಲಾವಣೆ, ಜೀವ ವೈವಿಧ್ಯ ನಷ್ಟ ಮತ್ತು ಮಾಲಿನ್ಯ ಈ ಪ್ರಮು ಮೂರು ಪ್ರಮುಖ ಪರಿಸರ ಬಿಕ್ಕಟ್ಟುಗಳನ್ನು ಎದುರಿಸಲು ಆದ್ಯತೆಯನ್ನು ನೀಡಿದೆ. ಹವಾಮಾನ ಬದಲಾವಣೆ, ಜೀವ ವೈವಿಧ್ಯತೆ ನಷ್ಟ ಮತ್ತು ಮಾಲಿನ್ಯ. ವಿಶ್ವ ಪರಿಸರ ದಿನ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನೋಡುವಾಗ ಭೂಮಿ ಪುನಶ್ಚೇತನ, ಮರುಭೂಮೀಕರಣ ಮತ್ತು ಬರ ನಿರೋಧಕತೆ ಎಂಬ ವಿಷಯದೊಂದಿಗೆ ಭೂಮಿ ಪುನಶ್ಚೇತನ, ಮರುಭೂಮೀಕರಣ ಮತ್ತು ಬರ ನಿರೋಧಕತೆ ಎಂಬ ವಿಷಯದೊಂದಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಿಶ್ವ ಪರಿಸರ ದಿನಾಚರಣೆ ಆಚರಿಸಿದ್ವಿ. ಇದು ಭೂಮಿಯ ಆರೋಗ್ಯವನ್ನು ಮರುಸ್ಥಾಪಿಸಲು ಮಹತ್ವವನ್ನು ಜಗತ್ತಿಗೆ ಸಾರ್ತು. ಇದು ಭೂಮಿಯ ಆರೋಗ್ಯವನ್ನು ಒಂದು ಮರುಸ್ಥಾಪಿಸುವ ಒಂದು ಮಹತ್ವವನ್ನು ಇಡೀ ಜಗತ್ತಿಗೆ ಸಾರುವ ಒಂದು ವಿಷಯವನ್ನು ಒಳಗೊಂಡಿತ್ತು ಅಂತ ಹೇಳ್ಬೋದು. ಈ ಸಂಸ್ಥೆಗಳು ತಮ್ಮ ಕಾರ್ಯಕ್ರಮಗಳ ಮೂಲಕ ಜಗತ್ತು ಎದುರಿಸುತ್ತಿರುವಂಥ ಸಂಕೀರ್ಣ ಸಮಸ್ಯೆಗಳಿಗೆ ಪರಿಹಾರ ಒದಗಿಸಲು ಪ್ರಯತ್ನಿಸ್ತಾ ಇದ್ದಾವೆ. ಹೌದು, ಸದಸ್ಯ ರಾಷ್ಟ್ರಗಳು ಮತ್ತು ನಾಗರಿಕ ಸಮಾಜದ ಸಹಾಯದೊಂದಿಗೆ ಸುಸ್ಥಿರ ಭವಿಷ್ಯ ನಿರ್ಮಿಸುವತ್ತ ಈ ಎಲ್ಲ ಅಂಗಸಂಸ್ಥೆಗಳು ದಾಪುಗಾಲನ್ನು ಇಡುತ್ತಾ ಇದ್ದಾವೆ. ವಿಶ್ವಸಂಸ್ಥೆಯ ಅಂಗಸಂಸ್ಥೆಗಳು ಶಿಕ್ಷಣ ಇರ್ಬೋದು, ಪರಿಸರ ಇರ್ಬೋದು, ಮಕ್ಕಳ ಪೌಷ್ಟಿಕತೆ ಇರ್ಬೋದು, ಆರೋಗ್ಯ ಇರ್ಬೋದು, ಇನ್ನು ಹಲವಾರು ಕಾರ್ಯಕ್ರಮಗಳನ್ನು ಒಂದು ಜಾಗತಿಕವಾಗಿ ಹಮ್ಮಿಕೊಳ್ತಾ ಇದೆ. ಅದು ಮಾನವನ ಒಂದು ಏಳಿಗೆಗೆ, ಮಾನವನ ಒಂದು ಉದ್ ಉದ್ಧಾರಕ್ಕೆ ಅದು ಈಗಲೂ ಸಹ ಶ್ರಮಿಸ್ತಾ ಇದೆ. ಓಕೆ, ನೆಕ್ಸ್ಟ್ ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತೈದು ವಿಶ್ವಸಂಸ್ಥೆ ಅಂಗಸಂಸ್ಥೆಗಳ ಪ್ರಮುಖ ಜಾಗತಿಕ ಕಾರ್ಯಕ್ರಮಗಳು ಮತ್ತು ಆದ್ಯತೆಗಳು ನೋಡೋಣ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕರೆಂಟ್ ಇವೆಂಟ್ ರಿಲೇಟೆಡ್ ಆಗಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ವಿಶ್ವಸಂಸ್ಥೆ ಅಂಗಸಂಸ್ಥೆಗಳು ಹವಾಮಾನ ಬದಲಾವಣೆ ಜೊತೆಗೆ ಮಾನವೀಯ ಬಿಕ್ಕಟ್ಟುಗಳಿರ್ಬೋದು, ಆರೋಗ್ಯ ತುರ್ತು ಪರಿಸ್ಥಿತಿಗಳಿರ್ಬೋದು, ಮಕ್ಕಳ ಭವಿಷ್ಯದಂತಹ ಜಟಿಲವಾದ ಜಾಗತಿಕ ಸವಾಲುಗಳನ್ನು ಎದುರಿಸಲು ನಿರ್ದಿಷ್ಟವಾದ ಕಾರ್ಯಕ್ರಮಗಳು ಮತ್ತು ಗುರಿಗಳನ್ನು ರೂಪಿಸಿಕೊಂಡಿದೆ. ಪ್ರಸಕ್ತ ವರ್ಷದ ಪ್ರಮುಖ ಜಾಗತಿಕ ಕಾರ್ಯಕ್ರಮಗಳು ನೋಡೋದಾದರೆ ಯುನಿಸೆಫ್ ಮಕ್ಕಳಿಗಾಗಿ ಸ್ಥಿತಿಸ್ಥಾಪಕ ವ್ಯವಸ್ಥೆಗಳ ನಿರ್ಮಾಣ, ಮಕ್ಕಳಿಗಾಗಿ ಸ್ಥಿತಿಸ್ಥಾಪಕ ವ್ಯವಸ್ಥೆಗಳ ನಿರ್ಮಾಣ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯುನಿಸೆಫ್ನ ಪ್ರಮುಖ ಗಮನವು ಮಕ್ಕಳ ಮೇಲೆ ಪರಿಣಾಮ ಬೀರುವ ಬಹು ಆಯಾಮದ ಬಿಕ್ಕಟ್ಟುಗಳನ್ನು ಎದುರಿಸೋದಾಗಿದೆ. ಎಸ್ಪೆಷಲಿ ಜಾಗತಿಕ ಕಾರ್ಯಕ್ರಮ ಅಂದರೆ ಮಕ್ಕಳ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು ಅಂತೇಳಿ ಕಾರ್ಯಕ್ರಮದ ಹೆಸರು ಮಕ್ಕಳ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು. ಮಕ್ಕಳಿಗಾಗಿ ಸ್ಥಿತಿಸ್ಥಾಪಕ ವ್ಯವಸ್ಥೆಗಳ ನಿರ್ಮಾಣ, Prospects for Children in two thousand five, Building Resilient System for Children's Futures ಅಂತ ವರದಿಯಲ್ಲಿ ವರದಿ ಅಡಿಯಲ್ಲಿ ಯುನಿಸೆಫ್ ತನ್ನ ಒಂದು ಕಾರ್ಯತಂತ್ರವನ್ನು ರೂಪಿಸಿದೆ. Prospects for Children in two thousand twenty five, Building Resilient System for Children's Futures ಅಂತೇಳಿ. ಓಕೆ, ಪ್ರಮುಖ ಆದ್ಯತೆಗಳು ಆಘಾತ ನಿರೋಧಕ ವ್ಯವಸ್ಥೆಗಳು ಅಂದರೆ ಸಂಘರ್ಷ, ಹವಾಮಾನ ಬದಲಾವಣೆ ಮತ್ತು ಆರ್ಥಿಕ ಅಸ್ಥಿರ ಅಸ್ಥಿರತೆಯಂತಹ ಆಘಾತಗಳ ಸಮಯದಲ್ಲಿಯೂ ನೋಡಿ ಮಕ್ಕಳಿಗೆ ಆರೋಗ್ಯವನ್ನು ಕೊಡಬೇಕು, ಶಿಕ್ಷಣವನ್ನು ಕೊಡಬೇಕು, ಸುರಕ್ಷಿತ ಕುಡಿಯುವ ನೀರಿನ ವ್ಯವಸ್ಥೆಗಳು ಕುಸಿಯದಂತೆ ನೋಡಿಕೊಳ್ಳುವುದು ಇದರ ಪ್ರಮುಖ ಆದ್ಯತೆ. ಯಾವ ಸಂದರ್ಭದಲ್ಲಿ ಆಘಾತ ನಿರೋಧಕ ವ್ಯವಸ್ಥೆಗಳಂದರೆ ಸಂಘರ್ಷ ಸಮಯದಲ್ಲಿ, ಹವಾಮಾನ ಬದಲಾವಣೆ ಸಮಯದಲ್ಲಿ, ಆರ್ಥಿಕ ಅಸ್ಥಿರತೆಯಂತಹ ಆಘಾತಗಳ ಸಮಯದಲ್ಲೂ ಸಹ ಮಕ್ಕಳಿಗೆ ಆರೋಗ್ಯ ಕೊಡಬೇಕು, ಶಿಕ್ಷಣ ಕೊಡಬೇಕು, ಸುರಕ್ಷಿತ ಕುಡಿಯುವ ನೀರಿನ ವ್ಯವಸ್ಥೆಗಳು ಕುಸಿಯದಂತೆ ನೋಡಿಕೊಳ್ಳುವುದು ಇದರ ಪ್ರಮುಖ ಆದ್ಯತೆಯಾಗಿದೆ.
ಸುಸ್ಥಿರ ಹಣಕಾಸು, ಹೌದು, ಮಕ್ಕಳ ಕಲ್ಯಾಣ ಯೋಜನೆಗಳಿಗೆ ಬಜೆಟ್ನಲ್ಲಿ ಆದ್ಯತೆ ನೀಡಲು ಮತ್ತು ಸಾಲದ ಸುಳಿಯಲ್ಲಿ ಸಿಲುಕಿರುವ ದೇಶಗಳಿಗೆ ಸಹಾಯ ಮಾಡಲು ಸರ್ಕಾರಗಳನ್ನು ಪ್ರೇರೇಪಿಸುವುದು ಇದರ ಪ್ರಮುಖವಾದ ಕೆಲಸ ಆಗಿದೆ. ಇದರ ಜೊತೆಗೆ ಇದನ್ನು ಖಾಸಗಿ ಸಹಭಾಗಿತ್ವದೊಂದಿಗೆ ಮಕ್ಕಳ ಹಕ್ಕುಗಳನ್ನು ರಕ್ಷಿಸಲು ಮತ್ತು ಅವರ ಜೀವನವನ್ನು ಸುಧಾರಿಸಲು ಖಾಸಗಿ ವಲಯ ತಂತ್ರಜ್ಞಾನ ಮತ್ತು ಆರ್ಥಿಕ ಪರಿಣಿತಿಯನ್ನು ಬಳಸಿಕೊಳ್ಳುವುದು ಇದರ ಒಂದು ಪ್ರಮುಖ ಆದ್ಯತೆ ಆಗಿದೆ. ನೆಕ್ಸ್ಟು ವಿಶ್ವ ಆರೋಗ್ಯ ಸಂಸ್ಥೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನು ಪ್ರಮುಖವಾದ ಕಾರ್ಯಕ್ರಮ ಇದೆ ಅಂದರೆ ತಾಯಿ ಮತ್ತು ಶಿಶು ಆರೋಗ್ಯಕ್ಕೆ ಆದ್ಯತೆ ನೀಡುವುದು. ವಿಶ್ವ ಆರೋಗ್ಯ ಸಂಸ್ಥೆಯು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತಾಯಿ ಮತ್ತು ನವಜಾತ ಶಿಶುಗಳ ಆರೋಗ್ಯ ಹಾಗೂ ನಿರಾಶ್ರಿತರ ಆರೋಗ್ಯದ ಮೇಲೆ ತನ್ನ ಗಮನವನ್ನು ಕೇಂದ್ರೀಕರಿಸಿದೆ. ಎಸ್, ವಿಶ್ವ ಆರೋಗ್ಯ ದಿನ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ಏಳರಂದು ಧ್ಯೇಯವಾಕ್ಯ ಏನಾಗಿತ್ತಂದರೆ ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಏಳರ ವಿಶ್ವ ಆರೋಗ್ಯ ದಿನದ ಒಂದು ಧ್ಯೇಯವಾಕ್ಯ ಆರೋಗ್ಯಕರ ಆರಂಭ, ಭರವಸೆಯ ಭವಿಷ್ಯ, ಹೆಲ್ತಿ ಬಿಗಿನಿಂಗ್ಸ್ ಹೋಪ್ಫುಲ್ ಫ್ಯೂಚರ್ಸ್ ಅಂತೇಳಿ ನೋಟ್ ಮಾಡ್ಕೊಳ್ಳಿ. ಆರೋಗ್ಯಕರ ಆರಂಭ, ಭರವಸೆಯ ಭವಿಷ್ಯ, healthy beginners healthy beginnings hopeful futures ಅಂತೇಳಿ. ಸೊ ಉದ್ದೇಶ ಏನಪ್ಪ ಅಂದರೆ ಗರ್ಭಾವಸ್ಥೆ, ಹೆರಿಗೆ ಮತ್ತು ನಂತರದ ಅವಧಿಯಲ್ಲಿ ತಾಯಂದಿರು ಮತ್ತು ನವಜಾತ ಶಿಶುಗಳ ಆರೋಗ್ಯವನ್ನು ಸುಧಾರಿಸುವ ಗುರಿಯೊಂದಿಗೆ ಒಂದು ವರ್ಷದ ಜಾಗತಿಕ ಅಭಿಯಾನಕ್ಕೆ ಇದು ಚಾಲನೆಯನ್ನು ನೀಡುವುದು. ನೆಕ್ಸ್ಟ್ ವಿಶ್ವ ನಿರಾಶ್ರಿತರ ದಿನ ಜೂನ್ ಇಪ್ಪತ್ತು, ಧ್ಯೇಯವಾಕ್ಯ ನಿರಾಶ್ರಿತರೊಂದಿಗೆ ನಾವು, ಸೋ ಸಾಲಿಡರಿಟಿ ವಿತ್ ರೆಫ್ಯೂಜಸ್ ಅಂತೇಳಿ. ಉದ್ದೇಶ ನಿರಾಶ್ರಿತರಿಗೆ ತಾರತಮ್ಯವಿಲ್ಲದೆ ಸಮಗ್ರ ಆರೋಗ್ಯ ಸೇವೆಗಳನ್ನು ಒದಗಿಸಲು ಮತ್ತು ಅವರನ್ನು ರಾಷ್ಟ್ರೀಯ ಆರೋಗ್ಯ ವ್ಯವಸ್ಥೆಗಳಲ್ಲಿ ಸೇರಿಸಿಕೊಳ್ಳಲು ಸದಸ್ಯ ರಾಷ್ಟ್ರಗಳನ್ನು ಒತ್ತಾಯಿಸುವುದು. ಎಸ್, ಇದು ನಿರಾಶ್ರಿತರು, ಹಲವಾರು ನಿರಾಶ್ರಿತಗಳು ಇವತ್ತು ಯುದ್ಧ ಪೀಡಿತ ನಿರಾಶ್ರಿತರೇ ಭಾಳ ಇದ್ದಾರೆ. ಸೊ ಅವರಿಗೆ ತಾರತಮ್ಯವಿಲ್ಲದಂತಹ ಆರೋಗ್ಯ ಸೇವೆಗಳನ್ನು ಒದಗಿಸಬೇಕಾಗಿದೆ. ಜೊತೆಗೆ ಅವರನ್ನು ರಾಷ್ಟ್ರೀಯ ಆರೋಗ್ಯ ಸಂಸ್ ವ್ಯವಸ್ಥೆಗಳಲ್ಲಿ ಸೇರಿಸಿಕೊಳ್ಳಲು ಇರುವಂತ ಸೇರಿಸಿಕೊಳ್ಳಲು ವಿಶ್ವಸಂಸ್ಥೆಯ ಸದಸ್ಯ ರಾಷ್ಟ್ರಗಳನ್ನು ಒತ್ತಾಯಿಸುವುದು ಸಹ ಇದರ ಒಂದು ಪ್ರಮುಖವಾದ ಧ್ಯೇಯವಾಗಿದೆ. ವಿಶ್ವಸಂಸ್ಥೆಯ ನಿರಾಶ್ರಿತರ ಹೈ ಕಮಿಷನರ್ ಇದೆ ಆ ಒಂದು ಅಂಗಸಂಸ್ಥೆ, ಅದರ ಜಾಗತಿಕ ಬದ್ಧತೆಗಳು ನೋಡೋದಾದರೆ ನಿರಾಶ್ರಿತರ ಸಂಖ್ಯೆ ಜಾಗತಿಕವಾಗಿ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಅವರಿಗೆ ನೀಡಿದ ಭರವಸೆಗಳ ಪ್ರಗತಿಯನ್ನು ಪರಿಶೀಲಿಸುವುದು ಈ ಒಂದು ಹೈ ಕಮಿಷನರ್ನ ಪ್ರಮುಖವಾದ ಕಾರ್ಯಸೂಚಿಯಾಗಿದೆ. ಸೊ ಜಾಗತಿಕ ನಿರಾಶ್ರಿತರ ವೇದಿಕೆ ಪ್ರಗತಿ ಪರಿಶೀಲನೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಅನ್ವಯ ಸ್ವಿಟ್ಜರ್ಲ್ಯಾಂಡ್ ಜಿನಿವಾದಲ್ಲಿ ನಡೆಯಲಿರುವ ಈ ಉನ್ನತ ಮಟ್ಟದ ಸಭೆಯು ಎರಡು ಸಾವಿರದ ಇಪ್ಪತ್ತ್ಮೂರರ ವೇದಿಕೆಯಲ್ಲಿ ನಿರಾಶ್ರಿತರು ಮತ್ತು ಅವರ ಆಶ್ರಯ ನೀಡಿದ ದೇಶಗಳಿಗೆ ಬೆಂಬಲ ನೀಡಲು ಮಾಡಿದ ಪ್ರತಿಜ್ಞೆಗಳ ಅನುಷ್ಠಾನವನ್ನು ಪರಿಶೀಲಿಸ್ತಾ ಇದೆ. ಜೊತೆಗೆ ಇತರ ಉಪಕ್ರಮಗಳು ನೋಡಿದ್ರೆ ವರ್ಷವಿಡೀ ನಿರಾಶ್ರಿತರ ಆರೋಗ್ಯ ನೋಡಿಕೊಳ್ಳೋದು, ಶಿಕ್ಷಣ ಮತ್ತು ಆರ್ಥಿಕ ಸೇರ್ಪಡೆಗೆ ಸಂಬಂಧಿಸಿದಂತೆ ವಿವಿಧ ಸಭೆಗಳು ಮತ್ತು ಸಂವಾದಗಳನ್ನು ಆಯೋಜಿಸಲಾಗುವುದು ಸಹ ಇದರ ಇತರ ಉಪಕ್ರಮಗಳಾಗಿದೆ.
ನೆಕ್ಸ್ಟ್ ಅಂಗಸಂಸ್ಥೆಯ ಕಾರ್ಯಕ್ರಮ ನೋಡೋದು ವಿಶ್ವ ಪರಿಸ್ ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮ U N E P plastic ಮಾಲಿನ್ಯದ ವಿರುದ್ಧ ಸಮರವನ್ನು ಸಾರಿದೆ. ಯು ಎನ್ ಇ ಪಿ ತನ್ನ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತೈದರ ಮಧ್ಯಮಾವಧಿ ಕಾರ್ಯತಂತ್ರದ ಭಾಗವಾಗಿ ಪರಿಸರ ಸಂರಕ್ಷಣೆಯ ಮೇಲೆ ತನ್ನ ಗಮನವನ್ನು ಅದು ಮುಂದುವರಿಸಿದೆ. ಎಸ್, ಇದರ ವಿಶ್ವ ಪರಿಸರ ದಿನ ಎರಡು ಸಾವಿರದ ಇಪ್ಪತ್ತೈದರ ಧ್ಯೇಯವಾಕ್ಯ ಏನಾಗಿತ್ತು? ಬೀಟ್ ಪ್ಲಾಸ್ಟಿಕ್ ಪೊಲ್ಯೂಷನ್, ಪ್ಲಾಸ್ಟಿಕ್ ಮಾಲಿನ್ಯವನ್ನು ಸೋಲಿಸಿ ಅಥವಾ ಕೊನೆಗೊಳಿಸಿ. ಉದ್ದೇಶ ಪ್ಲಾಸ್ಟಿಕ್ ಮಾಲಿನ್ಯವನ್ನು ಕೊನೆಗಾಣಿಸಲು ಕಾನೂನಾತ್ಮಕವಾಗಿ ಬದ್ಧವಾಗಿರುವ ಜಾಗತಿಕ ಒಪ್ಪಂದವನ್ನು ರೂಪಿಸುವ ನಿಟ್ಟಿನಲ್ಲಿ ಜಾಗತಿಕ ಸಮುದಾಯವನ್ನು ಸಜ್ಜುಗೊಳಿಸುವುದು ಇದರ ಒಂದು ಪ್ರಮುಖ ಧ್ಯೇಯವಾಗಿದೆ. ಜೊತೆಗೆ ಪ್ಲಾಸ್ಟಿಕ್ ಅನ್ನು ನಿರಾಕರಿಸಲು, ಕಡಿಮೆ ಮಾಡಲು, ಜೊತೆಗೆ ಮರುಬಳಕೆ ಮಾಡಲು ಮತ್ತು ಪುನರ್ವಿಮರ್ಶಿಸಲು ಈ ಅಭಿಯಾನವನ್ನು ಉತ್ತೇಜಿಸ್ತಾ ಇದೆ. ಮೂರು ಗ್ರಹಗಳ ಬಿಕ್ಕಟ್ಟು. ಸೊ ಆಗಲೇ ಹೇಳ್ದಂಗೆ ಹವಾಮಾನ ಬದಲಾವಣೆ ಇರ್ಬೋದು, ಜೀವ ವೈವಿಧ್ಯತೆ ನಷ್ಟ ಇರ್ಬೋದು, ಮಾಲಿನ್ಯ, ಈ ಮೂರು ಪ್ರಮುಖ ಬಿಕ್ಕಟ್ಟನ್ನು ಎದುರಿಸಲು ಸಮಗ್ರ ಯೋಜನೆ ಅನುಷ್ಠಾನಗೊಳಿಸಿ ಇದರ ಪ್ರಮುಖವಾದ ಧ್ಯೇಯವಾಗಿದೆ. ಜೊತೆಗೆ ಐದನೇ ಅಂಗಸಂಸ್ಥೆ ವಿಶ್ವ ಆಹಾರ ಕಾರ್ಯಕ್ರಮ ಹೆಚ್ಚುತ್ತಿರುವ ಹಸಿವಿನ ವಿರುದ್ಧ ಹೋರಾಟ ಮಾಡೋದಾಗಿದೆ. ಓಕೆ, ಜಗತ್ತಿನಲ್ಲಿ ತೀವ್ರ ಹಸಿವು ಸತತ ಆರನೇ ವರ್ಷವೂ ಏರಿಕೆಯಾಗುತ್ತಿರುವುದು ಸೊ ಡಬ್ಲ್ಯೂ ಎಫ್ ಪಿ ಕಳವಳವನ್ನು ವ್ಯಕ್ತಪಡಿಸಿದೆ. ಜಗತ್ತಿನಲ್ಲಿ ಈಗಲೂ ಸಹ ಸತತ ಆರನೇ ವರ್ಷ ಸಹ ಇದು ಏರಿಕೆ ಆಗ್ತಿದೆ ಜಾಗತಿಕ ತೀವ್ರ ಹಸಿವು. ಇದರ ಬಗ್ಗೆ ಡಬ್ಲ್ಯೂ ಎಫ್ ಪಿ ಏನು ಮಾಡಿದೆ? ವಿಶ್ವ ಆಹಾರ ಕಾರ್ಯಕ್ರಮ ಕಳವಳವನ್ನು ವ್ಯಕ್ತಪಡಿಸಿದೆ. ಜಾಗತಿಕ ಆಹಾರ ಬಿಕ್ಕಟ್ಟುಗಳ ವರದಿ ಎರಡು ಸಾವಿರದ ಇಪ್ಪತ್ತೈದು ನೋಡೋದಾದರೆ ಸಂಘರ್ಷ, ಈ ಹವಾಮಾನ ವೈಪರೀತ್ಯ ಮತ್ತು ಆರ್ಥಿಕ ಬಿಕ್ಕಟ್ಟುಗಳಿಂದಾಗಿ ಇಪ್ಪತ್ತೊಂಬತ್ತು I point ಐದು ಕೋಟಿಗೆ ಹೆಚ್ಚು ಜನರು ಒಂದು ತೀವ್ರ ಹಸಿವಿನಿಂದ ಬಳಲ್ತಾ ಇದ್ದಾರೆ ಎಂದು ವರದಿ ಎತ್ತಿ ತೋರಿಸ್ತಾ ಇದೆ. ಸೊ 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 ತುರ್ತು ಆಹಾರ ನೆರವು ಜೊತೆಗೆ ದೀರ್ಘಕಾಲೀನ ಆಹಾರ ಭದ್ರತೆ ಯೋಜನೆಗಳನ್ನು ಬಲಪಡಿಸುವುದು ಈ ಒಂದು ವಿಶ್ವ ಆಹಾರ ಕಾರ್ಯಕ್ರಮದ ಡಬ್ಲ್ಯೂ ಎಫ್ನ ಒಂದು ಆದ್ಯತೆ ಆಗಿದೆ. ನೆಕ್ಸ್ಟು ಈ ವಿಶ್ವ ಆಹಾರ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೈದು ಬಗ್ಗೆ ನೋಡೋದಾದರೆ ಈ ರಾಸಾಯನಿಕ ಗೊಬ್ಬರಗಳ ಬಳಕೆಯನ್ನು ಕಡಿಮೆ ಮಾಡಿ ಈ ಜೈವಿಕ ಬೀಜ ಮತ್ತು ಮಣ್ಣಿನ ಚಿಕಿತ್ಸೆಗಳ ಮೂಲಕ ಬೆಳೆ ಇಳುವರಿ ಬೆಳೆ ಇಳುವರಿಯನ್ನು ಹೆಚ್ಚಿಸಿದಂತಹ ಬ್ರೆಜಿಲ್ ವಿಜ್ಞಾನಿ ಮಾರಿಯಾಂಜಲಾ ಹಂಗ್ರಿಯಾ ಅವರಿಗೆ ಈ ಸಾಲಿನ ಪ್ರಶಸ್ತಿ ನೀಡಿ ಸುಸ್ಥಿರ ಕೃಷಿಯನ್ನು ಪ್ರೋತ್ಸಾಹಿಸಲಾಗ್ತದೆ. ನೋಡಿ, ವಿಶ್ವ ಆಹಾರ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೈದು ಬ್ರೆಜಿಲ್ ವಿಜ್ಞಾನಿಯಾದಂತಹ ಮಾರಿಯಾಂಜಲಾ ಹಂಗ್ರಿ ಅವರಿಗೆ ನೀಡಿದೆ. ಸುಸ್ಥಿರ ಕೃಷಿಯನ್ನು ಅವ್ರನ್ನ ಪ್ರೋತ್ಸಾಹಿಸಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ನೆಕ್ಸ್ಟ್ ಯುನೆಸ್ಕೋ ಇದರ ಸಾಂಸ್ಕೃತಿಕ ಪರಂಪರೆ ಸಂರಕ್ಷಣೆ, ಇದರ ಕೆಲಸ ಸಾಂಸ್ಕೃತಿಕ ಪರಂಪರೆ ರಕ್ಷಣೆ ಮಾಡೋದು, ಸಂರಕ್ಷಣೆ ಮಾಡೋದು. ಜೊತೆಗೆ ಯುನೆಸ್ಕೋ ಜಾಗತಿಕ ಸಾಕ್ಷ್ಯಚಿತ್ರ ಪರಂಪರೆ ಮತ್ತು ಶಿಕ್ಷಣದ ಮೇಲೆ ತನ್ನ ಗಮನವನ್ನು ಇದು ಕೇಂದ್ರೀಕರಿಸಿದೆ. So memory of the world ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ಭಗವದ್ಗೀತೆ ಮತ್ತು ಭರತ ಮುನಿ ನಾಟ್ಯಶಾಸ್ತ್ರದ ಹಸ್ತಪ್ರತಿಗಳನ್ನು ಯುನೆಸ್ಕೋ ಏನು ಮಾಡಿದೆ? ತನ್ನ ಜಾಗತಿಕ ಮಹತ್ವದ ಸಾಕ್ಷ್ಯಚಿತ್ರ ಪರಂಪರೆ ಪಟ್ಟಿಗೆ ಸೇರಿಸಿಕೊಂಡಿದೆ. ಇದು ಭಾರತದ ಸಾಂಸ್ಕೃತಿಕ ಪರಂಪರೆಗೆ ಸಂದ ಜಾಗತಿಕ ಒಂದು ಗೌರವ ಆಗಿದೆ.
ನೆಕ್ಸ್ಟು ಶಾಲಾ ಆರೋಗ್ಯ ಮತ್ತು ಸ್ವಾಸ್ಥ್ಯ ಕಾರ್ಯಕ್ರಮ. ಭಾರತದಲ್ಲಿ ಸಿ ಬಿ ಎಸ್ ಸಿಯ ಮೂವತ್ತು ಸಾವಿರ ಶಾಲೆಗಳಲ್ಲಿ ಒಂದು ಪಾಯಿಂಟ್ ಐದು ಕೋಟಿ ವಿದ್ಯಾರ್ಥಿಗಳ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಸುಧಾರಿಸಲು ಯುನೆಸ್ಕೋ ಈ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಿದೆ. ಎಸ್ಪೆಷಲಿ ಸಿ ಬಿ ಎಸ್ ಸಿ ಸ್ಕೂಲ್ಸ್ಗಳು ಒಂದೂವರೆ ಕೋಟಿ ವಿದ್ಯಾರ್ಥಿಗಳು. ಸೊ ಇವೆಲ್ಲ ಕಾನ್ಸೆಪ್ಟ್ಗಳು ಹಲವಾರು ಎಕ್ಸಾಮ್ಗಳಲ್ಲಿ ಬರ್ತವೆ, ನೋಟ್ಸ್ ಮಾಡ್ಕೊಳ್ತಾ ಹೋಗಿ. ಸೊ ಇದು ಶಾಲಾ ಆರೋಗ್ಯ ಮತ್ತು ಸ್ವಾಸ್ಥ್ಯ ಕಾರ್ಯಕ್ರಮ ಅಂತೇಳಿ, ಇದು ಎಸ್ಪೆಷಲಿ ಭಾರತದಲ್ಲಿ ಸಿ ಬಿ ಎಸ್ ಸಿಯ ಮೂವತ್ತು ಸಾವಿರ ಶಾಲೆಗಳಲ್ಲಿ ಜೊತೆಗೆ ಒಂದೂವರೆ ಕೋಟಿ ವಿದ್ಯಾರ್ಥಿಗಳ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಸುಧಾರಿಸಲು ಯುನೆಸ್ಕೋ ಈ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸ್ತಾ ಇದೆ. ಈ ಕಾರ್ಯಕ್ರಮಗಳು ವಿಶ್ವಸಂಸ್ಥೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಗತಿಕ ಸವಾಲುಗಳನ್ನು ಎದುರಿಸಲು ಜೊತೆಗೆ ಸುಸ್ಥಿರ ಅಭಿವೃದ್ಧಿಯ ಗುರಿಗಳನ್ನು ಸಾಧಿಸಲು ಎಷ್ಟು ಬದ್ಧವಾಗಿದೆ ಅಂತ ನಮಗೆ ಈ ಎಲ್ಲ ಡೀಟೇಲ್ಸಲ್ಲಿ ಗೊತ್ತಾಗುತ್ತೆ. ಓಕೆ, ಎಷ್ಟು ವಿಶ್ವಸಂಸ್ಥೆಯ ಅಂಗಸಂಸ್ಥೆಗಳ ಒಂದು ಇನ್ ಡೀಟೇಲ್ ಆಗಿರುವಂತಹ ವಿಷಯಗಳನ್ನು ನಾನು ಹೇಳಿದೆ. ಸೊ ಇದನ್ನು ನೀವು ಕ್ಲಾಸ್ ಕೇಳ್ತಾ ನೋಟ್ಸ್ ಮಾಡ್ಕೊಂಡ್ರೆ ವೆರಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ, ಈ ಒಂದು current event related United Nations ಬಗ್ಗೆ ಇರೋದನ್ನು, ಅದರ ಒಂದು ಅಂಗಸಂಸ್ಥೆಗಳು ಏನೇ ಮಾಡ್ತಾರೆ ಅನ್ನೋದು ಇಲ್ಲಿವರೆಗೆ ಹೇಳಿದೆ. ಏನಾದರೂ ಈ ಕ್ಲಾಸ್ ಬಗ್ಗೆ ಹೇಳ್ಬೇಕನ್ಸರ್ ಖಂಡಿತ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿ ಮುಗಿಸ್ತಿದ್ದೀನಿ. ಒಂದು second, all of you, thank you.